ಶಾಸಕ ಮುನಿರತ್ನ ವಿರುದ್ಧ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರತಿಭಟನೆ. ಗೌರಿಬಿದನೂರು ಬಿಬಿಎಂಪಿ ಗುತ್ತಿಗೆದಾರರಿಗೆ ಜೀವ ಬೆದರಿಕೆ ಹಾಗೂ ಜಾತಿ ನಿಂದನೆ ಮಾಡಿರುವ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನ ಅವರಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಿದ್ರು. ನಗರದ ಹೃದಯ ಭಾಗದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಶಾಸಕ ಮುನಿರತ್ನ ವಿರುದ್ಧ ಘೋಷಣೆ ಕೂಗಿ ಕೆಲಕಾಲ ಪ್ರತಿಭಟನೆ ನಡೆಸಿದ್ರು. ಬಳಿಕ ಮಾನವ ಸರಪಳಿ ಮೂಲಕ ಆಕ್ರೋಶ ಹೊರಹಾಕಿದ್ರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷ ಆರ್ಎಂ ನಾರಾಯಣಸ್ವಾಮಿ.
ನನ್ನ ಹೆಸರು ಆರ್ ಎಂ ನಾರಾಯಣಸ್ವಾಮಿ ಅಂತ, ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷರು ಹಾಗೂ ರಾಜ್ಯ ನಿರ್ದೇಶಕರು ಕೂಡ ಆಗಿದ್ದೀನಿ. ಏನು ಇತ್ತೀಚೆಗೆ ನಮ್ಮ ದಲಿತರ ಮೇಲೆ ರಾಜ್ಯಾದ್ಯಂತ ಪ್ರ ದೌರ್ಜನ್ಯಗಳು ಪ್ರಾರಂಭ ಆಗಿದೆ, ಹೆಚ್ಚಾಗ್ತಾ ಇದೆ. ಹಾಗೆ ಮೊನ್ನೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಬಿಜೆಪಿ ಶಾಸಕರಾಗಿರ್ತಕ್ಕಂಥ ಜನಪ್ರತಿನಿಧಿಯಾದ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಶಾಸಕರಾದ ಮುನಿರತ್ನಂ ನಾಯ್ಡು ಅವರು ದಲಿತರ ಬಗ್ಗೆ ಕೊಳಕಾಗಿ ಮಾ ಬಹಳ ಕೀಳಾಗಿ ಮಾತಾಡಿದ್ದಾರೆ, ಹೆಣ್ಣಿನ ಬಗ್ಗೆ ಮಾತನಾಡಿದ್ದಾರೆ. ಅವ್ರ ಮೇಲೆ ಜಾತಿ ನಿಂದನೆ ಕೇಸು ಪ್ರಕರಣ ದಾಖಲಿಸಿ ಶಾಸಕ ಸ್ಥಾನದಿಂದ ಈ ಕೂಡಲೇ ವಜಾಗೊಳಿಸಿ ಕಾನೂನು ಕ್ರಮ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ನಮ್ಮ ದಲಿತ ಹಾಗೂ ಛಲವಾದಿ ಸಮುದಾಯದ ಪರವಾಗಿ ಒಕ್ಕರ್ಲಿನಿಂದ ನಮ್ಮ ಒತ್ತಾಯ ಇದೆ. ಈ ದಿನಗಳಲ್ಲಿ ಈಗ ದಲಿತರ ಮೇಲೆ ಬಹಳ ದೌರ್ಜನ್ಯಗಳು ಹೆಚ್ಚ ಹೆಚ್ಚಾಗ್ತಾ ಇದೆ. ಸರ್ಕಾರ, ಕಾಂಗ್ರೆಸ್ ಸರ್ಕಾರ ದಲಿತರ ಬಗ್ಗೆ ಹೆಚ್ಚಿನ ಅನುಕೂಲಗಳು ಮಾಡ್ತೀವಿ ಅಂತ ಭರವಸೆ ನೀಡ್ತಾ ಇದ್ದಾರೆ, ಒಪ್ಕೋಬಹುದು. ದಲಿತರ ಪರವಾಗಿ ಇರ್ತಕ್ಕಂಥ ಸರ್ಕಾರಗಳಿದ್ರು ಕೂಡ ದಲಿತರ ಮೇಲೆ ಇತ್ತೀಚಿನ ರಾಜ್ಯಾದ್ಯಂತ ದೌರ್ಜನ್ಯಗಳ ಪ್ರಕರಣಗಳು, ಉದಾಹರಣೆಗೆ ಯಾದಗಿರಿಯ ಹುಣಸಗಿ ತಾಲೂಕಿನ ಬಡರ್ಗಿ ಗ್ರಾಮದಲ್ಲಿ ದಲಿತ ಕುಟುಂಬಕ್ಕೆ ಬಹಿಷ್ಕಾರ ಹಾಕಿದ್ದಾರೆ. ಆ ಕಾ ಅವ್ರ ಮೇಲೆ ಕಾನೂನು ಕ್ರಮ ತಗೊಂಡು ಆ ನೊಂದ ದಲಿತ ಕುಟುಂಬಗಳಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಮ್ಮ ಒಕ್ಕೊರಲಿನ ಮನವಿ. ಈ ಒಂದು ಪ್ರತಿಭಟನೆ ಮೂಲಕ ತಮ್ಮ ಮೂಲಕ ಕೂಡ ಸರ್ಕಾರಕ್ಕೆ ನಾವು ಮನವಿ ಆಗ್ರಹ ಪಡಿಸ್ತಾ ಇದ್ದೀವಿ. ನಮ್ಮ ದಲಿತ ನೊಂದ ಕುಟುಂಬಗಳಿಗೆ, ದಲಿತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನನ್ನ ಕಡೆಯಿಂದ ಮನವಿ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷ ಕೆಎನ್ ಜಯರಾಮಯ್ಯ, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀಪತಿ ಜಿಎನ್, ಉಪಾಧ್ಯಕ್ಷರಾದ ಹನುಮಂತರಾಯಪ್ಪ, ಖಜಾಂಚಿ ಉಮೇಶ್ ಹೆಚ್, ಕಾರ್ಯದರ್ಶಿಗಳಾದ ಚಂದ್ರಶೇಖರ್, ನಾಗೇಶ್, ನಾಗರಾಜು, ಕೃಷ್ಣಮೂರ್ತಿ, ವರವಣೆ ನಾರಾಯಣಪ್ಪ, ಸಂಚಾಲಕರಾದ ನರಸಿಂಹಮೂರ್ತಿ, ಸತ್ಯನಾರಾಯಣ್, ಜಿ ನಾರಾಯಣ, ರಾಮದಾಸಯ್ಯ, ನಿರ್ದೇಶಕರಾದ ಸುಜಾತಮ್ಮ, ಲಕ್ಷ್ಮೀದೇವಮ್ಮ, ಶ್ರೀರಾಮ, ಗಂಗಾಧರಪ್ಪ, ಪ್ರಸಾದ್, ಚಂದ್ರು, ಛಲವಾದಿ ಮುಖಂಡರು ಮುಂತಾದವರು ಉಪಸ್ಥಿತರಿದ್ದರು.